ವೀಕ್ಷಕರೇ, Kathamanthana ದ ಮತ್ತೊಂದು ರೋಚಕ ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕರೇ, Kakabrushundi ಎಂಬ ಹೆಸರನ್ನ ನೀವು ಕೇಳಿದ್ರೂ ಕೇಳಿರಬಹುದು. ರಾಮಾಯಣವನ್ನ 11 ಬಾರಿ ಮತ್ತು ಮಹಾಭಾರತವನ್ನ 16 ಬಾರಿ ವೀಕ್ಷಿಸಿದ ಭೂಮಿ ಮೇಲಿನ ಏಕೈಕ ಜೀವಿ. ವಿಶೇಷ ಏನಂದ್ರೆ, ಇವರು mahabharata ಮತ್ತು ರಾಮಾಯಣವನ್ನ ಪ್ರತಿ ಬಾರಿ ಬೇರೆ ಬೇರೆ ರೀತಿಯಲ್ಲೂ ಕೊನೆಗೊಂಡಿರುವುದನ್ನ ಸಹ ನೋಡಿದ್ದಾರೆ ಹಾಗೂ ಟೈಮ್ ಟ್ರಾವೆಲ್ ಅನ್ನ ಸಹ ಮಾಡಬಲ್ಲರು ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಈ Kakabrushundi ಯು ಯಾರು? ಇವರಿಗೆ ಈ ಶಕ್ತಿಗಳೆಲ್ಲ ಹೇಗೆ ಬಂತು? ಇವರು ಈಗಲೂ ಜೀವಂತವಾಗಿದ್ದಾರಾ? ಇವೆಲ್ಲವನ್ನ ವಿಸ್ತಾರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. Kakabrushundi ಇವರು ಜನಿಸಿದ್ದು ಶ್ರೀರಾಮ ಜನ್ಮ ಭೂಮಿಯಾದ ಅಯೋಧ್ಯೆಯಲ್ಲಿ. ಇವರು ಶಿವನ ಪರಮ ಭಕ್ತರಾಗಿದ್ರು. ಇವರ ಗುರುಗಳು ರಾಮ ಭಕ್ತಿಯ ಬಗ್ಗೆ ವಿವರಿಸಿದಾಗ ಅದನ್ನ ಅನುಮಾನಿಸಿ ತನ್ನ ಗುರುವನ್ನೇ ಪರಿತ್ಯಾಗ ಮಾಡಿದ್ರಿಂದ ಶಿವನು ಇವರಿಗೆ ಮುಂದಿನ 1000 ಜನ್ಮ ಕೀಳು ಮಟ್ಟದ ಜೀವಿಯಾಗಿ ಹುಟ್ಟುವಂತೆ ಶಾಪ ನೀಡಿದ್ರು. ತಕ್ಷಣವೇ Kakabrushundi ಯ ಗುರುಗಳು ತಮ್ಮ ಶಿಷ್ಯನ ತಪ್ಪನ್ನ ಕ್ಷಮಿಸಿ ಶಾಪವನ್ನು ಸಡಿಲಗೊಳಿಸುವಂತೆ ಶಿವನಲ್ಲಿ ಪ್ರಾರ್ಥಿಸಿಕೊಂಡಾಗ ಶಿವನು Kakabrushundi ಗೆ, ನೀನು ನಿನ್ನ 1001ನೇ ಜನ್ಮದಲ್ಲಿ ಶ್ರೀರಾಮ ಭಕ್ತನಾಗಿ ಜನ್ಮ ಪಡೆಯುವೆ, ಆ ಜನ್ಮದಲ್ಲಿ ಪ್ರಭು ಶ್ರೀರಾಮರ ಆಶೀರ್ವಾದ ಪಡೆಯುವೆ ಎಂದು ಶಾಪವನ್ನ ಸಡಿಲಗೊಳಿಸ್ತಾರೆ. Kakabrushundi ಯು ತನ್ನ 1000 ಜನ್ಮಗಳ ನಂತರ 1001ನೇ ಜನ್ಮದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿ ಪ್ರಭು ಶ್ರೀರಾಮರ ಭಕ್ತರಾದರು. ಒಂದು ಬಾರಿ ಅವರು ಋಷಿ ಲೋಮಶರಿಂದ ನಿರ್ಗುಣ ಭಕ್ತಿ ಅಂದ್ರೆ ಗುಣವಿಲ್ಲದ ಪರಬ್ರಹ್ಮ ಮಹಿಮೆಯ ಕುರಿತು ಉಪನ್ಯಾಸ ಕೇಳುವಾಗ ಅವರು ಇದನ್ನ ಒಪ್ಪದೆ ನಿರಾಕರಿಸಿದ್ರು ಮತ್ತು ಋಷಿ ಲೋಮಶರನ್ನ ಹೀಯಾಳಿಸಿದ್ರಿಂದ ಋಷಿ ಲೋಮಶರು ಇವರಿಗೆ ಕಾಗೆಯಾಗುವಂತೆ ಶಾಪ ನೀಡಿದ್ರು. ಆದ್ರಿಂದ ಅವರು ಕಾಗೆಯ ರೂಪವನ್ನ ತಾಳಿದ್ರು ಅಂತ ಹೇಳಲಾಗುತ್ತೆ. ನಂತರ ಅವರು ಶ್ರೀರಾಮನ ಭಕ್ತಿಯಲ್ಲಿ ಶರಣಾಗಿ ಶ್ರೀರಾಮರ ದರ್ಶನವನ್ನ ಪಡಿತಾರೆ. ಪ್ರಭು ಶ್ರೀರಾಮರು ಇವರ ಭಕ್ತಿಗೆ ಮೆಚ್ಚಿ ಇವರಿಗೆ ಭವಿಷ್ಯ ಹಾಗೂ ಭೂತಕಾಲಗಳನ್ನ ನೋಡುವ ದಿವ್ಯ ಶಕ್ತಿಯನ್ನ ನೀಡ್ತಾರೆ. ಇದರ ಜೊತೆಗೆ ಇವರಿಗೆ ದೇಹದ ರೂಪ ಬದಲಿಸಿಕೊಳ್ಳುವ ವರವನ್ನ ಸಹ ನೀಡ್ತಾರೆ ಅಂತ ಹೇಳಲಾಗುತ್ತೆ. ನಂತರ ಇವರು ಶಿವನನ್ನ ಕುರಿತು ತಪಸ್ಸು ಮಾಡಿ ಮುಕ್ತಿಯ ವರವನ್ನ ಬೇಡ್ತಾರೆ. ಆದರೆ ಶಿವನು Kakabrushundi ಯು ತನ್ನ ಹಿಂದಿನ ಜನ್ಮದಲ್ಲಿ ರಾಮ ಭಕ್ತಿಯನ್ನ ತಿರಸ್ಕರಿಸಿದ್ದ ಕಾರಣದಿಂದ ಇವರಿಗೆ ಭೂಮಿ ಮೇಲೆ ಚಿರಂಜೀವಿಯಾಗಿರುವಂತೆ ಮತ್ತು ಪ್ರಭು ಶ್ರೀರಾಮರ ಭಕ್ತಿಯನ್ನ ಎಲ್ಲ ಲೋಕಗಳಲ್ಲಿ ಮತ್ತು ಎಲ್ಲ ಯುಗಗಳಲ್ಲಿನ ಪ್ರತಿಯೊಂದು ಜೀವಿಗೂ ಸಾರುವಂತೆ ವರವನ್ನ ನೀಡ್ತಾರೆ. ಆದ್ರಿಂದ ಇವರು ಯಾವ ಲೋಕಕ್ಕೆ ಬೇಕಾದರೂ ಹೋಗಬಲ್ಲ ಶಕ್ತಿಯನ್ನ ಪಡೆಯುತ್ತಾರೆ ಎಂದು ಹೇಳಲಾಗುತ್ತೆ.
Kakabrushundi ಯು ಶಿವನ ವರದಿಂದ ಅಶ್ವತ್ಥಾಮ, ಆಂಜನೇಯ, Vedavyasa ರು, ವಿಭೀಷಣರಂತೆ ಚಿರಂಜೀವಿಯಾಗಿದ್ದಾರೆ ಎಂದು ಕೆಲವು ಧರ್ಮಗ್ರಂಥಗಳು, ಭಕ್ತಿ ಕಥೆಗಳು ಮತ್ತು ಕೆಲವು ಪುರಾಣಗಳು ಪ್ರತಿಪಾದಿಸುತ್ತವೆ. 16ನೇ ಶತಮಾನದಲ್ಲಿ ಜೀವಿಸಿದ್ದ ತುಳಸಿದಾಸರು ತಮ್ಮ ರಾಮಚರಿತ ಮಾನಸ ಮತ್ತು ಆಧ್ಯಾತ್ಮಿಕ ರಾಮಾಯಣದಲ್ಲಿ Kakabrushundi ಯ ಬಗ್ಗೆ ಇವೆಲ್ಲವನ್ನ ವಿವರಿಸಿದ್ದಾರೆ. ಇನ್ನು ರಾಮಚರಿತ ಮಾನಸ ಸೇರಿದಂತೆ ವಾಲ್ಮೀಕಿ ರಾಮಾಯಣದ ಉತ್ತರಾಖಂಡ ಹಾಗೂ ಸ್ಕಂದ ಪುರಾಣ, ಶ್ರೀಮದ್ ದೇವಿ ಭಾಗವತ ಪುರಾಣ ಮತ್ತು ತತ್ವಗ್ರಂಥವಾದ ಯೋಗ ವಶಿಷ್ಠ ಮತ್ತು ಸಿಖ್ಖರ ಪವಿತ್ರ ಗ್ರಂಥವಾದ ಗುರುಗ್ರಂಥ ಸಾಹಿಬ್ ನಲ್ಲಿಯೂ ಕೂಡ Kakabrushundi ಯವರ ಬಗ್ಗೆ ವಿವರಗಳು ಸಿಗ್ತವೆ. Kakabrushundi ಯವರು ಎಷ್ಟು ಜ್ಞಾನಿಗಳಂದ್ರೆ ನಿಜವಾದ ರಾಮಭಕ್ತಿಯ ಬಗ್ಗೆ ಹನುಮಂತನಿಗೆ ಬಿಟ್ಟರೆ ಇವರಿಗೆ ಮಾತ್ರ ತಿಳಿದಿತ್ತು ಎನ್ನಲಾಗುತ್ತೆ. ಮಹಾವಿಷ್ಣುವಿನ ವಾಹನವಾದ Garuda ದೇವನು ತನಗೆ ನಿಜವಾದ ರಾಮಭಕ್ತಿಯನ್ನ ತಿಳಿಸಿಕೊಟ್ಟ ಕಾರಣ ಇವರನ್ನ ತನ್ನ ಗುರುಗಳಾಗಿ ಸ್ವೀಕರಿಸಿದ್ರು ಎಂದು ಹೇಳಲಾಗುತ್ತೆ. ಆದ್ದರಿಂದ Kakabrushundi ಯು Garuda ದೇವನಿಗೆ ನಿಜವಾದ ಭಕ್ತಿಯ ಬಗ್ಗೆ ಇಂದಿಗೂ ಸಹ ವಿವರಿಸುತ್ತಿದ್ದಾರೆ ಎಂದು ನಂಬಲಾಗುತ್ತೆ. ಇದಕ್ಕೆ ಪೂರಕವೆಂಬಂತೆ ನಾವು ಈಗಲೂ Garuda ಪಕ್ಷಿಯ ಜೊತೆ ಕಾಗೆ ಇರುವುದನ್ನ ಮತ್ತು Garuda ಕಾಗೆಗೆ ಯಾವ ಹಾನಿಯನ್ನ ಮಾಡದಿರುವುದನ್ನ ಕಾಣಬಹುದು. Garuda ಕಾಗೆಗಿಂತ 10 ಪಟ್ಟು ಬಲಶಾಲಿ. ಬೇಕೆಂದ್ರೆ ಒಂದೇ ಹೊಡೆತಕ್ಕೆ ಕಾಗೆಯನ್ನ ಒಡೆದುರುಳಿಸಬಲ್ಲದು. ಆದರೆ ಅದು ತನ್ನ ಜೊತೆಗಿರುವ ಕಾಗೆಯನ್ನ ಏನೂ ಮಾಡೋದಿಲ್ಲ. ಇದನ್ನ ಗಮನಿಸಿದ್ರೆ ತುಳಸಿದಾಸರು ಹೇಳಿದಂತೆ ಇವರಿಬ್ಬರ ಮಧ್ಯೆ ಗುರು ಶಿಷ್ಯರ ಬಾಂಧವ್ಯ ಇನ್ನೂ ಇದೆ ಎಂದೆನಿಸುತ್ತೆ. ಇನ್ನು Kakabrushundi ಯವರು ಅಶ್ವತ್ಥಾಮನಂತೆ ಇನ್ನೂ ಜೀವಂತವಾಗಿದ್ದಾರೆ ಎಂಬುದಕ್ಕೆ ಕೆಲವು ಘಟನೆಗಳು ಉತ್ತರ ಭಾರತದಲ್ಲಿ ನಡೆದಿವೆ. ಉತ್ತರ ಭಾರತದ ಬೃಂದಾವನ ಮತ್ತು ಬದ್ರಿನಾಥ ಕ್ಷೇತ್ರಗಳಲ್ಲಿ ಕೆಲವೆಡೆ ಸಾಧುಗಳು ಇವರನ್ನ ನೋಡಿರುವುದಾಗಿ ಹೇಳಿಕೊಂಡಿದ್ದಾರೆ. ರಾಮ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ರಾಮಕಥೆಯ ಪಠಣದ ವೇಳೆಯಲ್ಲಿ ವಿಶಿಷ್ಟ ರೀತಿಯಾದ ಕಾಗೆಯೊಂದು ಕಥೆಯನ್ನ ಕೇಳಿ ಹೋಯಿತು ಎನ್ನುವ ಅನುಭವವನ್ನ ವ್ಯಕ್ತಪಡಿಸಿದ್ದಾರೆ. ಇದಿಷ್ಟು Kakabrushundi ಯವರ ಬಗ್ಗೆ ಆಯಿತು. ನೋಡಿದ್ರಾ ಹೇಗೆ ಪ್ರಭು ಶ್ರೀರಾಮರ ಮೇಲಿನ ಭಕ್ತಿಯಿಂದ Kakabrushundi ಯು ಉನ್ನತ ಸ್ಥಾನಕ್ಕೆ ಏರಿದ್ರು ಅಂತ. ಇವರ ಬಗ್ಗೆ ನಿಮಗೇನಾದರೂ ಹೆಚ್ಚು ತಿಳಿದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.